ಬಹಳ ಜನ ಪೇರೆಂಟ್ಸ್ನ ಅವ್ರ ಮಕ್ಕಳಿಗೆ ಸಲ್ಯೂಟ್ ಮಾಡ್ತಾರೆ. ಇದು ಎಲ್ಲ ಸಾಧ್ಯ ಹೇಳಿ? It's only possible in the defence force, it's only possible in uniform. ಅಂದ್ರೆ ಇಮ್ಯಾಜಿನ್ ಮಾಡಿ, ನಮ್ಮ ದೇಶದ ಒಂದು ಭಾಗದಲ್ಲಿ, ನಮ್ಮ ಒಂದು ಸ್ಟೇಟಿನಲ್ಲಿ, ನಮ್ಮ ಒಂದು ಸ್ಟೇಟಿನ ಊರಲ್ಲಿ ಆರ್ಮಿದವ್ರು ಹೊರಗೆ ಹೋಗ್ಬೇಕಂತಂದ್ರೆ ವಿತ್ ಪ್ರೊಟೆಕ್ಷನ್ ಹೋಗ್ಬೇಕು, ವಿತ್ ವೆಪನ್ ಹೋಗ್ಬೇಕು ಅಂದ್ರೆ ಯಾವ ತರ ಪರಿಸ್ಥಿತಿ. ನನ್ನನ್ನ ಮಗು ತರ ನೋಡ್ಕೊಂತ ಇದ್ರು. ಬಟ್ ಅದೇ ನಾವ್ ಏನಾದ್ರೂ ಅಟ್ಯಾಕಿಗೆ ಹೋಗ್ತಿದ್ವಿ, ಆಕ್ಷನ್ ಎಲ್ಲಾರು ಶುರು ಆಯ್ತಂದ್ರೆ ಇಷ್ಟು ಸ್ಟ್ರಿಕ್ಟ್ ಆಗ್ತಿದ್ರು ಅವ್ರು ಅಂತಂದ್ರೆ ಅವಾಗ ರುತ್ಲೆಸ್ ಆಗ್ತಿದ್ರು ಅವ್ರು. But Captain Vikram Batra impulsive person. ಅವ್ರು ಹೆಂಗೆ ಅಂತಂದ್ರೆ ಯೋಚನೆ ಮಾಡಲ್ಲ. ಚಾರ್ಜ್ ಮಾಡ್ಬೇಕಂತಂದ್ರೆ ಏನಾದ್ರು ಅಲ್ಲಿ ಕಂಡ್ರು, ಏನಾದ್ರು ಸ್ವಲ್ಪ ತೊಂದರೆ ಇತ್ತು ಅಂತಂದ್ರೆ ಕವರಿಂಗ್ ಫೈರ್ ಕೊಡು, ಅಲ್ಲಿ ಕೊಡು, ಕವರಿಂಗ್ ಫೈರ್ ಇಟ್ಟು ಆಮೇಲೆ ನಾನು ಹೋಗ್ತೀನಿ, ನಾನು ಒಂದ್ ಸ್ವಲ್ಪ ದೂರ ಹೋಗ್ತೀನಿ, ನೀನು ಮುಂದೆ ಬಾ, ಅವಂಗೆಲ್ಲ ಇಲ್ಲ, ಚಾರ್ಜ್ ಮಾಡೋಂಥ ವ್ಯಕ್ತಿ. ಸೊ ಅವ್ರು ನಮ್ಮನ್ನು ಈಸಿಯಾಗಿ ಶೂಟ್ ಮಾಡ್ಬೋದು. ನಾವು ಶೂಟ್ ಅವ್ರನ್ನ ಮಾಡ್ಬೇಕಂದ್ರೆ ಬಹಳ ಕಷ್ಟ. 2-3 ಕಡೆಯಿಂದ ಅಟ್ಯಾಕ್ ಮಾಡಿ ಅವ್ರನ್ನ ಸಪ್ರೆಸ್ ಮಾಡಿ ಅವ್ರನ್ನ ಕೆಳಗೆ ಕುಂದಿರಿಸಿ ಇನ್ನೊಂದ್ ಕಡೆಯಿಂದ ಅಟ್ಯಾಕ್ ಮಾಡಿ ಹಂಗೇನಾದ್ರೂ ಪ್ಲಾನ್ ಮಾಡ್ಬೇಕು. ಗ್ರೆನೇಡ್ ಇಲ್ಲಿ ಏನಾದ್ರು ಬಿದ್ದು, ಹ್ಯಾಂಡ್ ಗ್ರೆನೇಡ್ ಬಿದ್ದು ಸಿಡಿದ್ರೆ ಅಕ್ಕಪಕ್ಕ ಸುಮಾರು ಒಂದು 10 ಮೀಟರ್ ಏನಾದ್ರು ಇರ್ತಾರ, ಎಲ್ಲ ಚಿದ್ರ ಚಿದ್ರ ಆಗುತ್ತೆ. ಅಂತ ಗ್ರೆನೇಡ್ ಬಂದು ನನ್ನ ಕಾಲ ಹತ್ರ ಬೀಳುತ್ತೆ. ಮತ್ತೊಂದು ಮೆಸೇಜ್ ಬರುತ್ತೆ, ಈ ದಿಲ್ ಮಾಂಗೆ ಮೋರ್ ಅಂತ. ಅದು ಕ್ಯಾಪ್ಟನ್ ವಿಕ್ರಮ್ ಬಾತ್ರಾ ಅವ್ರ ಸಕ್ಸಸ್ ಸಿಗ್ನಲ್ ಆಗಿತ್ತು. The Indian Military Academy.
ಬಹುಶಃ ನಿಮ್ಮ ಪೇರೆಂಟ್ಸ್ನ ಅಂದ್ರೆ ಅವರ ಒಪಿನಿಯನ್ ಅಲ್ಲಿಗೆ ಬಹುಶಃ ಚೇಂಜ್ ಆಯ್ತು ಅಂತ ಅನ್ಸುತ್ತೆ. ಅಲ್ಲಿ ಯಾವಾಗ ಅವರು ಸ್ಟಾರ್ಸ್ನ ಓಪನ್ ಮಾಡ್ತಾರೆ, ನೀವೊಬ್ರು ಆಫೀಸರ್ ಆಗ್ತೀರಾ, ಅವಾಗ ಪೇರೆಂಟ್ಸ್ ಏನು ಅಂತ ಹೇಳಿದ್ರು?
ಖುಷಿ ಆಗುತ್ತೆ ಅವ್ರು ನೋಡಿ. That is the probably the only time ನಾವೆಲ್ಲರೂ ನಾವು ಏನ್ ಮಾಡ್ತೀವಿ ಅಂದ್ರೆ, ನಾವು ಸಣ್ಣವರಿದ್ದಾಗ ನಮ್ಮ ತಂದೆ ತಾಯಿನ ರೋಲ್ ಮಾಡೆಲ್ ಅನ್ಕೊಂತಿರ್ತೀವಿ, ಅವ್ರಿಗೆ ನಾವು ನಮಸ್ಕಾರ ಮಾಡ್ತಿರ್ತೀವಿ. ಸಲ್ಯೂಟ್ ಮಾಡೋ ಪದ್ಧತಿ ಇಲ್ಲ ನಮ್ಮಲ್ಲಿ, ಅದಕ್ಕೆ ಸಲ್ಯೂಟ್ ಮಾಡಲ್ಲ, ನಮಸ್ಕಾರ ಮಾಡ್ತೀವಿ, ಅವ್ರ ಮೇಲೆ ಹೆಮ್ಮೆ ಇರುತ್ತೆ, ಅವ್ರ ಮೇಲೆ ಗೌರವ ಇರುತ್ತೆ. ಬಟ್ ಆ ಒಂದು ಕ್ಷಣದಲ್ಲಿ ಹೇಳ್ತೀನಿಲ್ಲ, ಅವ್ರು ನಿಮ್ಮನ್ನ ಯೂನಿಫಾರ್ಮ್ ಅಲ್ಲಿ ಏನ್ ನೋಡ್ತಾರೆ, ನಿಮ್ಮ ಸ್ಟಾರ್ಸ್ ಅನ್ನ ನೋಡ್ತಾರೆ, ಅದನ್ನೇನ್ ಕವರ್ ಅನ್ನ ತೆಗಿತಾರಲ್ಲ, ಬಹಳ ಜನ ಪೇರೆಂಟ್ಸ್ ನ ಅವ್ರ ಮಕ್ಕಳಿಗೆ ಸಲ್ಯೂಟ್ ಮಾಡ್ತಾರೆ. ಇದು ಎಲ್ಲ ಸಾಧ್ಯ ಹೇಳಿ? It's only possible in the defence force, it's only possible in uniform.
Sir, ಈಗ ಟ್ರೈನಿಂಗ್ ಮುಗಿಯತ್ತೆ, ತಾವು 13 ಜಾಕ್ ರೈಫಲ್ ರೆಜಿಮೆಂಟ್ಗೆ ಆಫೀಸರ್ ಆಗಿ ಹೋಗ್ತೀರಾ. ಅದಾದ ನಂತರದಲ್ಲಿ ಅಲ್ಲಿನ ಆ ಯೂನಿಟ್ನ ಅನುಭವಗಳನ್ನ ಹಂಚ್ಕೊಳ್ಬೋದು ಅಂತ.
ನೋಡಿ, ಡಿಸೆಂಬರ್ 98 ಅಲ್ಲಿ, 12 ಡಿಸೆಂಬರ್ 98 ನಮ್ಮ ಟ್ರೈನಿಂಗ್ ಮುಗಿಯುತ್ತೆ. ಅದಾದ ನಂತರ ಸುಮಾರು ಒಂದು 21 ಡೇಸ್ ರಜಾ ಕೊಡ್ತಾರೆ. ಅದಾದ್ಮೇಲೆ ನಾವು ಯೂನಿಟ್ ಹೋಗಿ ಸೇರ್ಕೋಬೇಕು. ನನಗೆ ಕೊಟ್ಟಿದ್ದಂಥ ಯೂನಿಟ್ ನೀವು ಹೇಳಿದಾಗ 13 Battalion Jammu and Kashmir Rifles. ಎಲ್ಲಕ್ಕಿಂತ ಮುಖ್ಯವಾಗಿ ನಾನು ಅದು ಸೇರ್ಕೊಂಡಿದ್ದೆ, ನಾನು ಹೇಳ್ತೀನಲ್ಲ ಸ್ಟಾರ್ಟಿಂಗ್ ಅಲ್ಲಿ ಹೇಳಿದೆ, ಎಲ್ಲ ದೇವರ ಆಶೀರ್ವಾದ ಅಂತ. ನಾನು ಏನೇನು ಅನ್ಕೊಂಡಿದ್ದೆ ಎಲ್ಲ ಸಿಕ್ತಂತೆ, ಬಯಸಲಿದ್ದು ಕೂಡ ನನಗೆ ಸಿಕ್ಕಿದೆ, ಅದು ಅಂತ ಯೂನಿಟ್ ಸಿಕ್ಕಿದ್ದೆ. ಆ ಯೂನಿಟಿಗೆ ಹೋದಾಗ ನಾನು ಸೋಪುರ್ ಅಂತ ಒಂದು ಊರು, ಜಮ್ಮು ಕಾಶ್ಮೀರದ ಮಧ್ಯಭಾಗದಲ್ಲಿದ್ದೆ ಸೋಪುರ್ ಅಂತ, ಶ್ರೀನಗರದಿಂದ ಸುಮಾರು ಒಂದು 40 ಕಿಲೋಮೀಟರ್ ದೂರ.
ಸೋಪೂರ್ ಪಟ್ಟಣ ನೀವು ನ್ಯೂಸ್ ಏನಾದರೂ ಫಾಲೋ ಮಾಡ್ತಾ ಇದ್ರೆ, ಮಿಲಿಟೆನ್ಸಿ ಬಗ್ಗೆ ಅವೇರ್ನೆಸ್ ಇದ್ರೆ, ಆ ಟೈಮಲ್ಲಿ 98, 97, 96, 97, 98ರಲ್ಲಿ ಸೋಪೂರ್ ಮತ್ತೆ ಪಟ್ಟನ್ ಅಂತ ಏನಿದೆ, ಹಾಟ್ ಬೆಡ್ ಆಫ್ ಮಿಲಿಟೆನ್ಸಿ ಅಂತ ಹೇಳ್ತೀವಿ. ಮಿಲಿಟೆಂಟ್ ಆಕ್ಟಿವಿಟೀಸ್ ತುಂಬಾ ಜೋರಾಗಿ ನಡೀತಾ ಇತ್ತು ಅಲ್ಲಿ. ಅಲ್ಲಿ ಹೆಂಗೆ ಅಂತಂದ್ರೆ, ಇವಾಗ ಒಬ್ಬ ಆರ್ಮಿ ಆಫೀಸರ್ ಒಂದು ಟೀಮ್ ಹೋಗುತ್ತೆ ಅಂತಂದ್ರೆ ಒಂದು ವೆಹಿಕಲ್ ಅಲ್ಲಿ ಹೋಗಂಗಿಲ್ಲ, ಎರಡು ವೆಹಿಕಲ್ ಬೇಕೇ ಬೇಕಂದ್ರೆ ಒಂದನೇ ವೆಹಿಕಲ್ ಅಟ್ಯಾಕ್ ಆತಂದ್ರೆ ಎರಡನೇ ವೆಹಿಕಲ್ ರೆಸ್ಪಾಂಡ್ ಮಾಡಕ್ ರೆಡಿ ಇರಬೇಕನ್ನೋ ಕಾರಣದಿಂದ ಮಿನಿಮಮ್ 2 ವೆಹಿಕಲ್ಸ್ ಬೇಕು. ಅದರಲ್ಲಿ ಒಂದು ವೆಹಿಕಲ್ ಮೇಲೆ ವೆಪನ್ ಮೇಲೆ ಮೌಂಟ್ ಆಗಿರ್ಲೇಬೇಕು, ಅವಾಗ ಅಷ್ಟೇ ನೀವು ಹೊರಗೆ ಹೋಗಕ್ ಸಾಧ್ಯ. ಅಂದ್ರೆ ಇಮ್ಯಾಜಿನ್ ಮಾಡಿ, ನಮ್ಮ ದೇಶದ ಒಂದು ಭಾಗದಲ್ಲಿ, ನಮ್ಮ ಒಂದು ಸ್ಟೇಟಿನಲ್ಲಿ, ನಮ್ಮ ಒಂದು ಸ್ಟೇಟಿನ ಊರಲ್ಲಿ ಆರ್ಮಿದವ್ರು ಹೊರಗೆ ಹೋಗ್ಬೇಕಂತಂದ್ರೆ ವಿತ್ ಪ್ರೊಟೆಕ್ಷನ್ ಹೋಗ್ಬೇಕು, ವಿತ್ ವೆಪನ್ ಹೋಗ್ಬೇಕು ಅಂದ್ರೆ ಯಾವ ತರ ಪರಿಸ್ಥಿತಿ, ಅಂತ ಪರಿಸ್ಥಿತಿ ಆಯ್ತಲ್ಲ 90s. Pattan ಮತ್ತೆ ಸೋಪೂರ್, ಕುಪ್ವಾಡ ಅದನ್ನೆಲ್ಲ ಕೇಳಿರ್ತೀರ. ಪಟ್ಟನ್ ಸೋಪೂರ್ ಆ ಹಾಟ್ ಬೆಡ್ ಆಫ್ ಮಿಲಿಟೆನ್ಸಿ, ಅಲ್ಲಿ ನಾನು ಹೋಗಿ ಜಾಯ್ನ್ ಆಗ್ತೀನಿ. ಜಾಯ್ನ್ ಆದಾಗ ಎಂತ ಒಂದು ಅದ್ಭುತವಾದ ಯೂನಿಟ್ ಅಂತಂದ್ರೆ, ನಾನು ಇಬ್ಬರು ಆಫೀಸರ್ ಹೆಸರು ತಗೊಂಡೆ, ಅವ್ರು ಇಲ್ಲ ಅನ್ನೋ ಮಾತ್ರಕ್ಕೆ ಅವ್ರ ಹೆಸರು ತಗೊಂತ ಇಲ್ಲ. ನಾನು ಟ್ರೈನಿಂಗ್ ಮಾಡ್ಬೇಕಾದ್ರೆ ನಮ್ಮ ರಾಹುಲ್ ಓರಿ ಅಂತ ಒಬ್ಬರು ಕ್ಯಾಪ್ಟನ್ ಇದ್ರು. ಅವ್ರು ನನಗೊಂದು ಮಾತು ಹೇಳಿದ್ರು, ಕೆಲವೊಂದಿಷ್ಟು ನಿಮ್ಗೆ ಏನೇನು ಹೇಳ್ತಾರಲ್ಲ, ನಿಮ್ಮ ಬಾಲ್ಯದಲ್ಲಿ ಏನೇನು ಕಲ್ತಿರ್ತೀರ, ಸ್ಕೂಲಲ್ಲಿ ಇರ್ಬೋದು, ಕಾಲೇಜಲ್ಲಿ ಇರ್ಬೋದು, ಟ್ರೈನಿಂಗ್ ಅಲ್ಲಿ ಇರ್ಬೋದು, ಕೆಲವೊಂದಿಷ್ಟು ವಿಷಯಗಳು ನಿಮ್ಮ ತಲೆಯಲ್ಲಿ ಉಳ್ಕೊಂಡ್ಬಿಡ್ತವೆ. ಒಂದು ವರ್ಷ ಟ್ರೈನಿಂಗ್ ಅಲ್ಲಿ ಎಷ್ಟೋ ಮಾತನ್ನ ಹೇಳಿರ್ತಾರೆ ಅವ್ರು. ಅದರಲ್ಲಿ ಒಂದು ನನ್ನ ತಲೆಯಲ್ಲಿ ಉಳಿದಿದ್ದೇನು ಅಂದ್ರೆ, if you want to improve as an individual, ನೀವು ಒಬ್ಬ ವ್ಯಕ್ತಿಯ ಆಗಿ ಇಂಪ್ರೂವ್ ಆಗಬೇಕಾದ್ರೆ, ಸುಧಾರಿಸ್ಬೇಕಾದ್ರೆ ನೀವು ಏನು ಮಾಡಬೇಕು ಅಂದ್ರೆ, ನಿಮ್ಮ ಮುಂದೆ ಯಾರ್ಯಾರು ಬರ್ತಾರೆ, ನೀವು ಯಾರ್ಯಾರ ಜೊತೆ ಇಂಟ್ರಾಕ್ಟ್ ಮಾಡ್ತೀರಿ, ಅವರಲ್ಲಿ ಒಳ್ಳೆ ಕ್ವಾಲಿಟೀಸ್ ಏನಿದಾವೆ ಅದನ್ನ ನೋಡ್ಕೊಳ್ಳಿ, ಅದನ್ನ ಇಂಬೈಬ್ ಮಾಡಕ್ ನೋಡಿ. ಸೊ ಆಸ್ ಅ ರಿಸಲ್ಟ್ ಒಂದ್ ತಿಂಗಳು, ಒಂದ್ ವರ್ಷ, 2 ವರ್ಷ, 5 ವರ್ಷದಲ್ಲಿ ನೀವು ಒಬ್ಬ ಇಂಪ್ರೂವ್ಡ್ ಪರ್ಸನ್ ಆಗಿ ಹೊರಗೆ ಬರ್ತೀರಾ. ಯಾಕಂದ್ರೆ ಎಲ್ಲ ಜನದಿಂದ ನೀವು ಏನೇನು ಒಳ್ಳೆ ಸಿಗುತ್ತೆ ಅದನ್ನ ತಗೊಂಡು ಹೋಗ್ತಿದ್ರ. ಹಂಗ ಹೇಳಿದ್ರಲ್ಲ, ಅದೆಲ್ಲೋ ನನ್ನ ತಲೆಯಲ್ಲಿ ಉಳ್ಕೊಂಡ್ಬಿಟ್ಟಿತ್ತು. ನಾನು 13 Battalion Jammu and Kashmir Rifles January 99 ಅಲ್ಲಿ ಹೋಗಿ ಜಾಯ್ನ್ ಆಗ್ತೀನಿ. ಜಾಯ್ನ್ ಆದಾಗ ಮೇಜರ್ ಅಜಯ್ ಸಿಂಗ್ ಜಸ್ರೋಟಿ ಅಂತ ಒಬ್ಬರು officer, what a fantastic officer he was, what a fantastic officer he was. ಅವ್ರನ್ನ ನೋಡಿದಾಗ ನಾನು ಅನ್ಕೊಂಡೆ, ಅವ್ರು ಒಂದ್ 2-3 ಜನ ಇಂಟ್ರಾಕ್ಷನ್ ಆಯ್ತು, ಒಂದೆರಡು ಅಟ್ಯಾಕ್ ಅನ್ನ ಜೊತೆಗೆ ಮಾಡಿದ್ವಿ, ಅವ್ರು ಹೆಂಗ್ ಗೈಡ್ ಮಾಡ್ತಿದ್ರು, ಹೆಂಗ್ ಮೋಟಿವೇಟ್ ಮಾಡ್ತಿದ್ರು ನನ್ನನ್ನ, ನನ್ನ ಹೆಂಗ್ ನೋಡ್ಕೊಂತಿದ್ರು ಅವ್ರು ಅಂತಂದ್ರೆ, ನಾವ್ ಆಕ್ಷನ್ ದಾಗ ಇಲ್ದಾಗ ನಾನು ಸಣ್ಣ ಮಗು ತರ ನೋಡ್ಕೊ, ಬೇಬಿ ಆಫ್ the battalion ಅಂತಿದ್ರು. ಅವಾಗಿನೂ ಸೇರ್ಕೊಂಡಿದ್ದೀನಿ ನಾನೇ ಎಲ್ಲರ್ಕಿಂತ ಚಿಕ್ಕವನಲ್ಲಿ. ಸೊ ನನಗೆ ಬೇಬಿ ಆಫ್ the battalion ಅಂತ ಕರಿತಾ ಇದ್ರು, ನನ್ನನ್ನ ಮಗು ತರ ನೋಡ್ಕೊಂತಾ ಇದ್ರು. ಬಟ್ ಅದೇ ನಾವ್ ಏನಾದ್ರು ಅಟ್ಯಾಕಿಗೆ ಹೋಗ್ತಿದ್ವಿ, ಆಕ್ಷನ್ ಎಲ್ಲರೂ ಶುರು ಆಯ್ತಂದ್ರೆ ಇಷ್ಟು ಸ್ಟ್ರಿಕ್ಟ್ ಆಗ್ತಿದ್ರು ಅವ್ರು ಅಂತಂದ್ರೆ, ಅವಾಗ ರುತ್ಲೆಸ್ ಆಗ್ತಿದ್ರು ಅವ್ರು. ಅದನ್ನ ನೋಡಿದ ಅವರು behaviour, the way used to talk, the way used to command, ಅದನ್ನ ನೋಡಿ ನಾನು ಅನ್ಕೊಂತ ಇದ್ದೆ, ನಾನು ಮುಂದೆ ಇವ್ರಂಗ್ ಆಗಬೇಕು ಅಂತ. ಸೊ ಅವರಿದ್ರು, ಕ್ಯಾಪ್ಟನ್ ವಿಕ್ರಮ್ ಬಾತ್ರಾ ಅವರಿದ್ರು, ಕ್ಯಾಪ್ಟನ್ ಸಂಜೀವ್ ಸಿಂಗ್ ಜಾಮ್ವಾಲ್ ಅಂದ್ರೆ ವೀರ್ ಚಕ್ರ ಅವಾರ್ಡಿ ಅವರಿದ್ರು, ಮೇಜರ್ ಸಂದೀಪ್ ಅಂತ ನನ್ನ ಜೊತೆಗೆ, ತಿವಾರಿ ಅಂತ ಅವ್ರ ನನ್ನ ಜೊತೆಗಿದ್ದಂಥವ್ರು, ಮೇಜರ್ ಭಾಸ್ಕರ್ ಅಂತ ಇದ್ರು, ಗುರ್ಪ್ರೀತ್ ಸಿಂಗ್ ಅಂತ ಇದ್ರು. ಎಲ್ಲಕ್ಕಿಂತ ಇವ್ರು ನೀವು ಇವ್ನ ಕೇಳಿದ್ರ ಜನರಲ್ YK Joshi ಅಂತ ಏನ್ ಹೇಳಿದ್ರಲ್ಲ ಅವರು. ಸೆಟ್ ಆಫ್ ಆಫೀಸರ್ಸ್ ನಂಗೆ ಸುಮಾರು ಜನ ಕೇಳ್ತಾರೆ, ಯಾವ ಯೂನಿಟ್ ಒಳ್ಳೇದು, ಯಾವ ಯೂನಿಟ್ ಕೆಟ್ಟದ್ದು, ಯಾವ ಯೂನಿಟ್ ಸರಿ ಇಲ್ಲ, ಯಾವ ಯೂನಿಟ್ ನಾನು ಆಪ್ಟ್ ಮಾಡ್ಲಿ, ಯಾವ ಯೂನಿಟ್ಗೆ ನಾನು ನನಗೆ ಆಪ್ಷನ್ ಫಿಲ್ ಮಾಡ್ಬೇಕಾದ್ರೆ ಸೇರ್ಕೋಬೇಕಾದ್ರೆ ಯಾವ ಯೂನಿಟ್ ಅಂತ ಬರೀಲಿ ಅಂತ. ನಾನು ಅದನ್ನೇ ಹೇಳೋದು, ಯಾವ ಯೂನಿಟು ಒಳ್ಳೇದು ಯಾವ ಯೂನಿಟ್ ಕೆಟ್ಟದ್ದು ಅಂತ ಹೇಳಕ್ಕಾಗಲ್ಲ. It is the set of officers. Probably ಆ ಜಾಕ್ರಿಫ್ ಏನ್ ಅಚೀವ್ ಮಾಡ್ತಂದ್ರೆ because of the set of officers, jawans, JCOs ಎಲ್ಲರೂ ಇನ್ಕ್ಲೂಸಿವ್. ಬಟ್ ಆ ನಮ್ಮ ಆಫೀಸರ್ಸ್ ಅಲ್ಲಿ ಏನ್ ಕೊಹಿಷನ್ ಇತ್ತು, ಅದೊಂದು ಬಾಂಡಿಂಗ್ ಏನಿತ್ತಲ್ಲ, ಅದಕ್ಕೋಸ್ಕರ ನಾವು ಪ್ರಾಬ್ಲಿ ನಾವು ಕಾರ್ಗಿಲ್ ಯುದ್ಧದಲ್ಲಿ ಒಂದ್ ಸ್ವಲ್ಪ ಏನಾದರೂ ಅಚೀವ್ಮೆಂಟ್, ಸಣ್ಣ ಪುಟ್ಟ ಅಚೀವ್ಮೆಂಟ್ ಮಾಡಿದ್ರೆ it is because of the bonding of the men staff of the officers of 13 JAK Rif.
ನೀವೇನ್ ಕಮಿಷನ್ ಆಗಿ 13 ಜಾಕ್ ರೈಫಲ್ಗೆ ಕಮಿಷನ್ ಆಫೀಸರ್ ಆಗಿ ಹೋಗ್ತೀರಾ. ಅದಾದ 6 ತಿಂಗಳಲ್ಲಿ Kargil War ಘೋಷಣೆ ಆಗುತ್ತೆ. ಅಲ್ಲಿನ ನಿಮ್ಮ ಅನುಭವಗಳು ಅದನ್ನು ಒಂದ್ ಸ್ವಲ್ಪ ಹಂಚ್ಕೊಳ್ಬೋದು.
ಅಲ್ಲಿ ನಾನು ಅಕಾಡೆಮಿದಲ್ಲಿ ಏನು ಹೇಳಿದ್ನಲ್ಲ, it was ಇವೆಂಟ್ಫುಲ್ ಅಂತ. ಅಂದ್ರೆ ಪ್ರತಿದಿನ ಏನಾದರೂ ಒಂದು ಘಟನೆ ನಡೀತಾ ಇತ್ತು. ಅದು ನನ್ನ ಸರ್ವಿಸಲ್ಲೂ ಕೂಡ ಹಾಗೆ. ಅಂತ ಹಾಟ್ ಬೆಡ್ ಆಫ್ ಮಿಲಿಟೆನ್ಸಿ ಸೂಪರ್ಲ್ಲಿ ಹೋಗ್ತೀನಿ, one odd day, every second day, every third day, ಪ್ರತಿ ಒಂದು ವಾರಕ್ಕೆ ಏನಾದರೂ ಒಂದು ಇನ್ಫಾರ್ಮೇಶನ್ ಬರ್ತಿತ್ತು. ಒಂದು ಏನಕ್ಕೋ ಒಂದು ಆಂಬುಷ್ಗೆ ಹೋಗ್ತಾ ಇದ್ವಿ. ಅದೊಂದು ಆಕ್ಷನ್ ಫೀಲ್ಡ್ ಒಂದು 3 ಜನವರಿಯಿಂದ ಮೇವರೆಗೂ ಅದು ಆಕ್ಚುಲಿ ಒಂದು 4-5 ತಿಂಗಳ ಆ ಥರ ನಡ್ಕೊಂಡು ಬಂದಿತ್ತು. ಮೇ ತಿಂಗಳಲ್ಲಿ ಕಾರ್ಗಿಲ್ ಯುದ್ಧ ಶುರು ಆಗುತ್ತೆ. ಸೊ ಅವಾಗ ನಮ್ಮ ಯೂನಿಟ್ಗೆ ಕರೆ ಬರುತ್ತೆ, ನಾವು ಜಮ್ಮು ಕಾಶ್ಮೀರದ ಮಧ್ಯ ಭಾಗದಲ್ಲಿದ್ವಿ, ಗಡಿ ಪ್ರದೇಶದಲ್ಲಿರಲಿಲ್ಲ. ನೀವು ಅಲ್ಲಿಂದ ನೀವು ಯುದ್ಧ ಶುರು ಆಗಿದೆ, ನೀವು ಲೈನ್ ಆಫ್ ಕಂಟ್ರೋಲ್ನಿಂದ ಅಲ್ಲಿಗೆ Kargil War ಸೆಕ್ಟರ್ಗೆ ಬರ್ನಿ ಅಂತ. ಸೊ ನಾವಲ್ಲಿ ಹೊರಡ್ತೀವಿ. ಜೋಜಿಲಾ ಪಾಸ್ ಅಂತಿದೆ, ಅಂದ್ರೆ ಫಸ್ಟ್ ಅಲ್ಲಿಂದ ಶ್ರೀನಗರ್ ಕ್ರಾಸ್ ಮಾಡಬೇಕು. ಶ್ರೀನಗರ್ ಆದ ನಂತರ ಜೋಜಿಲಾ ಪಾಸ್ ಅಂತಿದೆ. ಜೋಜಿಲಾ ಪಾಸ್ ಕ್ರಾಸ್ ಆದ ನಂತರ ನೀವು ಕಾರ್ಗಿಲ್ ಹೋಗ್ತೀರಾ. ಜೋಜಿಲಾ ಪಾಸ್ ಕ್ರಾಸ್ ಆಗ್ತೀವಿ, ಅಲ್ಲೆಲ್ಲ ಹೋಗ್ತೀವಿ. ಎಂಥ ಒಂದು ಸಿನಾರಿಯೋ ಇತ್ತಲ್ಲಿ ಅಂತಂದ್ರೆ, ಎಲ್ಲಿ ನೋಡಿದ್ರು ಆರ್ಮಿ ವೆಹಿಕಲ್ಸ್ ಮೂವ್ಮೆಂಟ್ ಆಗ್ತಾ ಇದೆ. ಅಂದ್ರೆ ಎಲ್ಲ ಕಡೆ ಒಂದು ಆರ್ಮಿ ಕ್ಯಾಂಪ್ ಹಾಕಿದಾರೆ ಅಲ್ಲಿ. ಯಾಕಂದ್ರೆ ಎಲ್ಲ ಕಡೆಯಿಂದ ಜನರನ್ನ ಕರೆಸಿದ್ದಾರೆ, ಎಲ್ಲ ಕಡೆಯಿಂದ ಆರ್ಮಿನ ಇಂಡಕ್ಟ್ ಮಾಡ್ತಾ ಇದ್ದಾರೆ. ಎಲ್ಲ ಕಡೆ ಅಲ್ಲಿ ಜನ ಬಂದಿದ್ದಾರೆ. ನೀವು ನೋಡ್ತೀರಾ, ಆರ್ಟಿಲರಿ ಮೂವ್ ಆಗ್ತಾ ಇದೆ, ಆಂಬುಲೆನ್ಸ್ಗಳು ಮೂವ್ ಆಗ್ತಾ ಇದೆ, ಮಲ್ಟಿ ಬ್ಯಾರಲ್ ರಾಕೆಟ್ ಲಾಂಚರ್ ಅಂತ ಹೇಳ್ತೀವಿ, ಅವು ಮೂವ್ ಆಗ್ತಾ ಇದಾವೆ. ಎಲ್ಲೋ ಕಡೆ ಡಿಪ್ಲಾಯ್ಮೆಂಟ್ ನಡೀತಾ ಇದೆ. ಅವಾಗ ನಾನು ನನ್ನ JC ಒಂದು ಗಾಡಿಯಲ್ಲಿ ಹೋಗ್ತಾ ಇದ್ವಿ. ಅಲ್ಲಿ ಹೆಂಗಾಗುತ್ತೆ ಅಂದ್ರೆ, ಜೋಜಿಲಾ ಪಾಸ್ ಕ್ರಾಸ್ ಮಾಡ್ತೀವಿ, ಗುಮ್ರಿ ಅಂತ ಒಂದು ಫಸ್ಟ್ ಪ್ಲೇಸ್ ಬರದೆ ನಿಮ್ಗೆ ಗುಮ್ರಿ, ಅದನ್ನ ತಡದ್ ನಾವು ಮುಂದೆ ಹೋಗ್ಬೇಕಿತ್ತು. ಗುಮ್ರಿ ಇನ್ನೂ ರೀಚ್ ಆಗಿರಲಿಲ್ಲ, ಸ್ವಲ್ಪ ದೂರದಲ್ಲಿ ಗುಮ್ರಿ ಇತ್ತು. ಅಲ್ಲಿ ಹೋಗ್ಬೇಕಾದ್ರೆ ಶೆಲ್ಲಿಂಗ್ ಸ್ಟಾರ್ಟ್ ಆಗುತ್ತೆ. ಅಂದ್ರೆ ಅವಾಗ ಶೆಲ್ಲಿಂಗ್ ಕಾಮನ್ ಆಗ್ಬಿಟ್ಟಿತ್ತು ಅಲ್ಲಿ. ಅಂದ್ರೆ ಶೆಲ್ಲಿಂಗ್ ಆಗದಾಗ ನೀವು ಏನೂ ಮಾಡಕ್ ಸಾಧ್ಯ ಇಲ್ಲ. ಯಾಕಂದ್ರೆ ನೀವು ಎಲ್ಲಿ ಕುತ್ಕೊಂಡಿರ್ತೀರೋ ಅಲ್ಲಿ ಶೆಲ್ ಬಂದ್ ಬಿತ್ತು, ಎಲ್ಲಿ ಅಡ್ಕೊಂತೀರಾ? ನೀವು ಯಾವ್ದಾರ ಬಂಡೆಗಳ ಹಿಂದೆ ಕುತ್ಕೊಂತೀರಾ, ಅಲ್ಲೇ ಬಂದ್ ಶೆಲ್ ಬಿತ್ತಂದ್ರೆ ಆ ಬಂಡೆಗಳ ಜೊತೆಗೆ ನೀವು ಚೂರಾಗ್ತೀರಾ. ಸೊ ಇನ್ನೆವಿಟಬಲ್. ನಾನು JC ಹೇಳ್ತಿದ್ದ, ಸಾಬ್ ಶೆಲ್ಲಿಂಗ್ ಆ ರಹಾ ಹೈ, ಕ್ಯಾ ಕರೆ ಅಂತಂದು. ಕರ್ನೆ ಕೋ ಕ್ಯಾ ಸಾಬ್, ಹಮೇ ಪಾಕಿಸ್ತಾನಿ ಹಮೇ welcome ಕರ್ ರಹೆ, ಹಮೇ 21 ತೋಪೋं की सलामी ಅಂತ ಹೇಳ್ತೀವಲ್ಲ, 21 ಗನ್ ಸಲ್ಯೂಟ್, 21 ತೋಪೋं की ಸಲಾಮಿ they ರಹೆ, ಶಾನ್ ಸೆ ಜಾಯೆಂಗೆ ಅಂದ್ರ ಅಂತಂದು ಹೋದ್ವಿ. ಅಲ್ಲಿ ಗುಮ್ರಿಯಲ್ಲಿ ನಮ್ಮ ಯೂನಿಟ್ ಇತ್ತು, ಅಲ್ಲಿ ಹೋಗಿ ಡಿಪ್ಲಾಯ್ ಆದ್ವಿ.
ಡಿಪ್ಲಾಯ್ ಆಗಿ ನಮ್ಮ 13th Battalion Jammu and Kashmir Rifles ಹಿಂದೆ ಎರಡು ಅಟ್ಯಾಕ್ ಅನ್ನ ಮಾಡ್ತೀವಿ. ಮೊದಲನೇ ಅಟ್ಯಾಕ್ 0.5140 ಅಂತ. 0.5140 ಅಂದ್ರೆ 5140 ಮೀಟರ್ಸ್ ಅಬೋವ್ ಸಿ ಲೆವೆಲ್ ಅಂತ. ಮೊದಲನೇ ಅಟ್ಯಾಕ್ ಕ್ಯಾಪ್ಟನ್ ವಿಕ್ರಮ್ ಬಾತ್ರಾ, ಕ್ಯಾಪ್ಟನ್ ಸಂಜೀವ್ ಸಿಂಗ್ ಜಾಮ್ವಾಲ್ ಅಂತ ಅವ್ರು ಶುರು ಮಾಡ್ತಾರೆ ಅದನ್ನ. ಅಂತ ಒಂದು ಅದ್ಭುತವಾದ ಅಟ್ಯಾಕ್ ಅನ್ನ ಮಾಡ್ತಾರೆ ಅಂದ್ರೆ 48 ಗಂಟೆ ಕಾಲ, ಎರಡು ದಿನದೊಳಗಡೆ ಆ ಬೆಟ್ಟವನ್ನು ವಶಪಡಿಸ್ಕೊಂತಾರೆ. ನೀವು ಅದನ್ನ ಕೇಳಿರ್ತೀರ ಅನ್ಕೊಂತೀನಿ. ನಾನು ರಿಸರ್ವ್ ಅಲ್ಲಿ ಇದ್ದೆ, ನಂದು ಅದ್ರ ಮೇನ್ ರೋಲ್ ಇರಲಿಲ್ಲ. ಅವ್ರಿಗೇನಾದ್ರು ಟಚ್ ವುಡ್, ದೇವ್ರ ಹಂಗ ಆಗ್ಬಾರ್ದು, ಬಟ್ ಅವ್ರಿಗೇನಾದ್ರು ಆಗಿದ್ರೆ ನಾನು ಅವ್ರನ್ನ ರಿಪ್ಲೇಸ್ ಮಾಡ್ಬೇಕಾಗಿತ್ತು. ನಾವೆಲ್ಲರೂ ಕೆಳಗೆ ಬೇಸ್ ಕ್ಯಾಂಪಲ್ಲಿ ಕುತ್ಕೊಂಡಿದ್ದೀವಿ. ಬೇಸ್ ಕ್ಯಾಂಪಲ್ಲಿ ಕುತ್ಕೊಂಡು ಅವ್ರು ಯುದ್ಧಕ್ಕೆ ಮೇಲೆ ಹೋಗಿದ್ದಾರೆ, ಅವ್ರ ಟೀಮ್ ಕರ್ಕೊಂಡು. ನಾವು ಕಾಯ್ತಾನೆ ಇದೀವಿ, ಏನಾದ್ರು ಮೆಸೇಜ್ ಬರುತ್ತೆ, ಏನಾದ್ರು ಮೆಸೇಜ್ ಬರುತ್ತೆ ಅಂತ. ಏನೂ ಮೆಸೇಜ್ ಬರ್ತಾ ಇಲ್ಲ. ಮೊದಲನೇ ಮೆಸೇಜ್ ಬರುತ್ತೆ ಓ ಯಾ ಯಾ ಅಂತ. ಓ ಯಾ ಅಂದ್ರೆ ಕ್ಯಾಪ್ಟನ್ ಇವರು ಕ್ಯಾಪ್ಟನ್ ಸಂಜೀವ್ ಸಿಂಗ್ ಜಾಮ್ವಾಲ್ ಅಂತ ಏನಿದಾರಲ್ಲ, ಅವರ ಸಕ್ಸಸ್ ಸಿಗ್ನಲ್ ಅದು. ಸೊ ಅವರಿಗೆ ಕೊಟ್ಟಿದ್ದಂತ ಟಾಸ್ಕ್ ಕಂಪ್ಲೀಟ್ ಆಯ್ತು ಅಂತ ಆ ಸಿಗ್ನಲ್ ಬಂದ ತಕ್ಷಣ ಆ ಟಾಸ್ಕ್ ಕಂಪ್ಲೀಟ್ ಆಯ್ತು. ಸಂಜೀವ್ ಸಿಂಗ್ ಜಾಮ್ವಾಲ್ ಅವ್ರದ್ದು ಬಂತು, ಜಿಮ್ಮಿ ಸರ್ ಅಂತ ಕರಿತಾ ಇದ್ವಿ ನಾವು. ಜಿಮ್ಮಿ ಸರ್ದ ಮೆಸೇಜ್ ಬಂತ. ಸೊ ಅಲ್ಲಿಗೆ 50% ರಿಲ್ಯಾಕ್ಸ್ ಆದ್ವಿ. ಬಟ್ ಕ್ಯಾಪ್ಟನ್ ವಿಕ್ರಮ್ ಬಾತ್ರಾ ಇಂಪಲ್ಸಿವ್ ಪರ್ಸನ್. ಅವ್ರು ಹೆಂಗೆ ಅಂತಂದ್ರೆ ಯೋಚನೆ ಮಾಡಲ್ಲ. ಚಾರ್ಜ್ ಮಾಡ್ಬೇಕಂತಂದ್ರೆ ಏನಾದ್ರು ಅಲ್ಲಿ ಕಂಡ್ರು, ಏನಾದ್ರು ಸ್ವಲ್ಪ ತೊಂದರೆ ಇತ್ತು ಅಂತಂದ್ರೆ ಕವರಿಂಗ್ ಫೈರ್ ಕೊಡು, ಅಲ್ಲಿ ಕೊಡು, ಕವರಿಂಗ್ ಫೈರ್ ಇಟ್ಟು ಆಮೇಲೆ ನಾನು ಹೋಗ್ತೀನಿ, ನಾನು ಒಂದ್ ಸ್ವಲ್ಪ ದೂರ ಹೋಗ್ತೀನಿ, ನೀನು ಮುಂದೆ ಬಾ, ಅವಂಗೆಲ್ಲ ಇಲ್ಲ, ಚಾರ್ಜ್ ಮಾಡೋಂಥ ವ್ಯಕ್ತಿ. ಸೊ ಅವ್ರ ಬಗ್ಗೆ ಎಲ್ಲರಿಗೂ ಕನ್ಸರ್ನ್ ಇತ್ತು, ಏನಪ್ಪ ಇವರಿಂದ ಮೆಸೇಜ್ ಬರ್ತಲ್ಲ. ಸುಮಾರು 2 ಗಂಟೆ ಕಾಲ ಕಳೆದೋಗುತ್ತೆ. ಅದಾದ ನಂತರ ರಾತ್ರಿ ಹೊತ್ತಲ್ಲಿ ಮತ್ತೊಂದು ಮೆಸೇಜ್ ಬರುತ್ತೆ, ಈ ದಿಲ್ ಮಾಂಗೆ ಮೋರ್ ಅಂತ. ಅದು ಕ್ಯಾಪ್ಟನ್ ವಿಕ್ರಮ್ ಬಾತ್ರಾ ಅವ್ರ ಸಕ್ಸಸ್ ಸಿಗ್ನಲ್ ಆಗಿತ್ತು. ಸೊ ಅದು ಕೇಳಿದ ತಕ್ಷಣ ಎಷ್ಟು ಖುಷಿ ಆಯ್ತು ಅಂದ್ರೆ ಟಾಸ್ಕ್ ಕಂಪ್ಲೀಟ್ ಆಯ್ತು, ಕ್ಯಾಪ್ಟನ್ ವಿಕ್ರಮ್ ಬಾತ್ರಾ ಅವ್ರೇ ಬಂದು ಆ ಮೆಸೇಜ್ ಕೊಡ್ತಾ ಇದ್ದಾರೆ, ಅವರು ಬದುಕಿದ್ದಾರೆ, ಅವ್ರು ಗೆದ್ದಿದ್ದಾರೆ ಅಂತ. ಆಮೇಲೆ ಸಬ್ಸಿಕ್ವೆಂಟ್ಲಿ ಎಲ್ಲ ಮೆಸೇಜ್ ಬರ್ಕೊಂತ ಹೋಗುತ್ತೆ, ನಾವು ಅವ್ರಿಗೆ ಎಷ್ಟು ಕ್ಯಾಶುಯಾಲಿಟಿ ಆಯ್ತು, ಅಲ್ಲಿ ಹೆಂಗೆ ಆಕ್ಯುಪೈ ಮಾಡಿದ್ವಿ, ಎಷ್ಟು ಏರಿಯಾ ಆಕ್ಯುಪೈ ಮಾಡಿದ್ವಿ, ಮುಂದೆ ಏನಾದರೂ ಜನರು ಇದ್ದಾರೋ ಇಲ್ಲೋ, ನಮ್ಗೆ ಕೊಟ್ಟ ಟಾಸ್ಕ್ ಅಷ್ಟೇನೋ, ಆ ಬೆಟ್ಟ ಮುಂದೆ ಏನಾದರೂ ಫೀಚರ್ ಇದೆನಾ, ಇದೆಲ್ಲ ಕ್ಲಿಯರ್ ಆಗುತ್ತೆ. ಐಸಿಂಗ್ ಆನ್ the cake ಅಂತಂದ್ರೆ ನಮ್ಮಲ್ಲಿ ಒಂದೂ ಕೂಡ ಕ್ಯಾಶುಯಾಲಿಟಿ ಆಗಿರಲ್ಲ ಅಂತ ಒಂದು ಅದ್ಭುತವಾದ ಅಟ್ಯಾಕ್ ಅನ್ನು ಮಾಡ್ತಾರೆ. ಅದು ಆದ ನಂತರ ಎಲ್ಲ ಒಂದು ಖುಷಿ, ನಮ್ಮ ಯೂನಿಟ್ ಅಲ್ಲೇ ಒಂದು ಹಬ್ಬದ ವಾತಾವರಣ. ನಮಗೆ ಕೊಟ್ಟಿದ್ದ ಟಾಸ್ಕ್ ಕಂಪ್ಲೀಟ್ ಆಗ್ಬಿಟ್ಟಿದೆ, ಮೊದಲನೇ ಬೆಟ್ಟ ಗೆದ್ದು ಬಿಟ್ಟಿದ್ವಿ, ನಮ್ಮಲ್ಲಿ ಯಾರೋ ಒಬ್ರು ತಿರ್ಕೊಂಡಿಲ್ಲ ಅನ್ನೋದು ಇನ್ನೂ ಒಂದು ಹೆಮ್ಮೆಯ ವಿಷಯ. ಸೊ ಹಂಗಾಗಿ ಎಲ್ಲೋ ಖುಷಿ. ಬಟ್ ನನಗೆಲ್ಲೋ ಒಂದ್ ಕಡೆ ಅನಿಸ್ತದೆ, ದೇವ್ರೆ ನನಗೆ ಅವಕಾಶ ಸಿಗ್ತಿಲ್ಲಲ್ಲ. ನೋಡಿ, 71ರಲ್ಲಿ ಕೊನೆ ಯುದ್ಧ ಆಗಿದೆ, 99ರಲ್ಲಿ ಯುದ್ಧ ನಡೀತಾ ಇದೆ. ಅದ್ರ ಮಧ್ಯೆ ಜನ ಜಾಯ್ನ್ ಆದ್ರು, ರಿಟೈರ್ ಆದ್ರು, ಅವಕಾಶ ಸಿಗಿಲ್ಲ ಯುದ್ಧ ಮಾಡೋದು. ನಾ ಅಷ್ಟ್ ಹತ್ರ ಇದ್ದೀನಿ, ನನಗೊಂದು ಅವಕಾಶ ಸಿಗ್ತಿಲ್ಲಲ್ಲ. ಬಟ್ ಅದೇನು ಹೇಳ್ತಾರಲ್ಲ, ದೇವ್ರನ್ನ ನೀವು ಮನಸಾರೆ ಬೇಡ್ಕೊಂಡ್ರೆ ದೇವರು ನಿಮ್ಮನ್ನು ಆಶೀರ್ವಾದಿಸ್ತಾರೆ ಅಂತ. ಹಾಗಾಗಿ ಮತ್ತೊಂದು ನಮಗೆ ಮೆಸೇಜ್ ಬರುತ್ತೆ, 0.4875 ಅಟ್ಯಾಕ್ ಮಾಡ್ಬೇಕಂತ. 4875 ಅಟ್ಯಾಕ್ ಮಾಡ್ಬೇಕಾದ್ರೆ ಅದು ನನಗೆ ಟಾಸ್ಕ್. ಅಂದ್ರೆ ನಮ್ಮ ಕಮಾಂಡಿಂಗ್ ಆಫೀಸರ್ ನನಗೆ ಟಾಸ್ಕ್ ಕೊಟ್ಟಿರಲ್ಲ, ನನ್ನ ಸೆಲೆಕ್ಟ್ ಮಾಡಿರಲ್ಲ ಆ ಯುದ್ಧಕ್ಕೆ. ಬಟ್ ನಾನು ಹೋಗಿ ವಾಲಂಟಿಯರ್ ಮಾಡ್ತೀನಿ, ನನಗೆ ಕಳಿಸ್ಲೇಬೇಕು ಸರ್ ಅಂತ. ನಾನು ಹೋಗಿ ಕೇಳ್ತೀನಿ ಅವ್ರಿಗೆ, ನಾನು ಯಾಕೆ ಸೆಲೆಕ್ಟ್ ಮಾಡ್ತಿಲ್ಲ ಅಂತ. ಅವಾಗ ಅವ್ರು ಹೇಳ್ತಾರೆ, ನಿನ್ನ ಸೀನಿಯರ್ಸ್ ಇದಾರೆ ಇನ್ನು, ನಿನಗೆ 6 ತಿಂಗಳ ಸರ್ವಿಸ್, ನಿನ್ನ ಕಂಪ್ನಿನೇ ಇರ್ಬೋದು ಅದು, 6 ತಿಂಗಳ ಸರ್ವಿಸ್ ನಿಂದು, 23-24 ವರ್ಷ ವಯಸ್ಸು, ಇಷ್ಟು ಕಡಿಮೆ ಸರ್ವಿಸಲ್ಲಿ ಇಷ್ಟು ಕಡಿಮೆ ವಯಸ್ಸಲ್ಲಿ 120 ಜನ ಯುದ್ಧಕ್ಕೆ ಹೇಗೆ ಕರ್ಕೊಂಡು ಹೋಗ್ತೀಯ? ಬಟ್ ನಾನು ಹಠ ಹಿಡಿದುಕೊಂಡು ಹೋಗ್ತೀನಿ, ಸರಿ ಅಂತ ಕಳಿಸ್ತಾರೆ.
To cut the story short, July 4, 1999, 4th ಜುಲೈಗೆ ನಾವು ಅಟ್ಯಾಕನ್ನು ಶುರು ಮಾಡ್ತೀವಿ ಆ ಬೆಟ್ಟದ ಮೇಲೆ. ಇಮ್ಯಾಜಿನ್ ಮಾಡಿ, ಆ ಏಜಲ್ಲಿ, ಆ ಸರ್ವಿಸಲ್ಲಿ 120 ಜನ ಯುದ್ಧ ಕರ್ಕೊಂಡು ಹೋಗ್ಬೇಕು. ಒಂದು ಬೆಟ್ಟನ ಅಟ್ಯಾಕ್ ಮಾಡ್ತೀವಿ ಅಂದ್ರೆ ಬೆಟ್ಟದ ತುದಿ ಮೇಲೆ 4 ಜನ ಇರ್ತಾರೆ, ಹಂಗಿರಲ್ಲ. ರಿಡ್ಜ್ ಲೈನ್ ಅಂತ ಹೇಳ್ತೀವಿ. ಅಂದ್ರೆ ಎಲ್ಲೆಲ್ಲ ಬೆಟ್ಟವನ್ನು ಹತ್ಲಿಕ್ಕೆ ಸಾಧ್ಯನೋ ಅಲ್ಲೆಲ್ಲ ಬಂಕರ್ಗಳನ್ನ ಕಟ್ಕೊಂಡಿರ್ತಾರೆ. ಕ್ಲಿಯರ್ ಮಾಡ್ತಾ ಮಾಡ್ತಾ ತುದಿವರೆಗೂ ಹೋಗ್ಬೇಕಾಗುತ್ತೆ. 4ನೇ ತಾರೀಕು ರಾತ್ರಿ ಅಟ್ಯಾಕ್ ಶುರು ಮಾಡ್ತೀವಿ. 4ನೇ ತಾರೀಕು ರಾತ್ರಿ ಯುದ್ಧ ನಡೀತಾ ಇದೆ. 5ನೇ ತಾರೀಕು ದಿನ, 5ನೇ ತಾರೀಕು ರಾತ್ರಿ, 6ನೇ ತಾರೀಕು ಮಧ್ಯಾಹ್ನ, 6ನೇ ತಾರೀಕು ಸಾಯಂಕಾಲ ರಾತ್ರಿವರೆಗೂ ಯುದ್ಧ ನಡೀತಾನೆ ಇದೆ. ನಮಗೆ ಒಂದೊಂದು ಇಂಚ್ ಕೂಡ ಇಂಪಾರ್ಟೆಂಟ್. ನಾವು ಹಂತ ಹಂತವಾಗಿ ಹಂತ ಹಂತವಾಗಿ ಮುಂದೆ ಹೋಗ್ತಾನೆ ಇದೀವಿ. ಯಾಕಂದ್ರೆ ನಾವು ಓಪನ್ ಅಲ್ಲಿ ಇದ್ವಿ, ಅವರು ಬಂಡೆಗಲ್ಲಿ ಹಿಂದೆ ಕುತ್ಕೊಂಡಿದ್ದಾರೆ, ಸಂಗಡ ಒಳಗೆ ಕುತ್ಕೊಂಡಿದ್ದಾರೆ, ಬಂಕರ್ ಒಳಗೆ ಕುತ್ಕೊಂಡಿದ್ದಾರೆ. ಬಂಕರ್ ಅಂದ್ರೆ ಫುಲ್ ಒಂದು ಕಾಂಪೌಂಡ್ ಗೋಡೆ ಕಟ್ಕೊಂಡ್ರು ಕಲ್ಲು ಎಲ್ಲ ಬರೀ ಲೂಸ್ ಕಲ್ಲುಗಳಲ್ಲಿ ಅದ್ರ ಗೋಡೆ ಕಟ್ಕೊಂಡಿರ್ತಾರೆ, ಮಧ್ಯೆ ಒಂದ್ ತೆಗೆದು ವೆಪನ್ ಹಿಡ್ಕೊಂಡು ಕುತ್ಕೊಂಡಿರ್ತಾರೆ. ಸೊ ಅವ್ರು ನಮ್ಮನ್ನು ಈಸಿಯಾಗಿ ಶೂಟ್ ಮಾಡ್ಬೋದು. ನಾವು ಶೂಟ್ ಅವ್ರನ್ನ ಮಾಡ್ಬೇಕಂದ್ರೆ ಬಹಳ ಕಷ್ಟ. 2-3 ಕಡೆಯಿಂದ ಅಟ್ಯಾಕ್ ಮಾಡಿ ಅವ್ರನ್ನ ಸಪ್ರೆಸ್ ಮಾಡಿ ಅವ್ರನ್ನ ಕೆಳಗೆ ಕುಂದಿರಿಸಿ ಇನ್ನೊಂದ್ ಕಡೆಯಿಂದ ಅಟ್ಯಾಕ್ ಮಾಡಿ ಹಂಗೇನಾದ್ರೂ ಪ್ಲಾನ್ ಮಾಡ್ಬೇಕು. ಸೊ ಹಿಂಗ್ ಮಾಡ್ತಾ ಮಾಡ್ತಾ ಮುಂದೆ ಹೋಗ್ತಾ ಇದ್ವಿ. 7ನೇ ತಾರೀಕು ಬೆಳಗಿನ ಜಾವದವರೆಗೂ ನಾವು ಯುದ್ಧ ನಡೀತಾನೆ ಇದೆ. 7ನೇ ತಾರೀಕು ಬೆಳಗಿನ ಜಾವ ನಾವು ಯಾವ ಪರಿಸ್ಥಿತಿಯಲ್ಲಿ ಇದ್ವಿ ಅಂದ್ರೆ ಇನ್ನು ಒಂದೇ ಒಂದು ಬಂಕರ್ ಉಳ್ಕೊಂಡಿದೆ, ಅದನ್ನ ಗೆದ್ರೆ ನಾವು ಆ ಬೆಟ್ಟವನ್ನು ಗೆದ್ದಾಗುತ್ತೆ. 7ನೇ ತಾರೀಕು ಬೆಳಗಿನ ಜಾವ ನಂದು AK-47 ನನ್ನ ಗನ್, ನಾನು AK-47 ಇಟ್ಕೊಂಡಿದ್ದೀನಿ. ಬಲಗಡೆ ಒಂದು ಬಂಡೆಗಲ್ಲಿದೆ, ಬಂಡೆಗಲ್ ಆಚೆ ಪಾಕಿಸ್ತಾನ ಕೊನೆ ಪೋಸ್ಟ್ ಇದೆ. ನಂಗೆ ಅವಕಾಶ ಸಿಕ್ಕಾಗೆಲ್ಲ ಫೈರ್ ಮಾಡಿ ಕೆಳಗೆ ಕುತ್ಕೊಂತಾ ಇದ್ದೀನಿ. 7ನೇ ತಾರೀಕು ಬೆಳಗಿನ ಜಾವ ಅವ್ರು ಒಂದು ಹ್ಯಾಂಡ್ ಗ್ರೆನೇಡನ್ನ ಎಸಿತಾರೆ. ಆ ಹ್ಯಾಂಡ್ ಗ್ರೆನೇಡ್ ಬಂದು ನನ್ನ ಕಾಲ ಹತ್ರ ಬೀಳುತ್ತೆ. ಈಗ ಇಮ್ಯಾಜಿನ್ ಮಾಡಿ, ನಾನು ಹಿಂಗೆ ಕುತ್ಕೊಂಡಿದ್ದೀನಿ ಅಂದ್ರೆ ಹ್ಯಾಂಡ್ ಗ್ರೆನೇಡ್ ಬಂದು ಇಲ್ಲಿ ಬೀಳುತ್ತೆ. ಆ ಹ್ಯಾಂಡ್ ಗ್ರೆನೇಡ್ ಡಿಸೈನ್ ಹೇಗಿರುತ್ತೆ ಅಂದ್ರೆ, ನೀವು ಮೂವಿದಲ್ಲೆಲ್ಲ ನೋಡಿರ್ತೀರ, ಪಿನ್ ತೆಗೆದು ಈ ತರ ಎಸಿತಾರಲ್ಲ, ಆ ತರ ಹ್ಯಾಂಡ್ ಗ್ರೆನೇಡ್. ಆ ತರ ಆ ಹ್ಯಾಂಡ್ ಗ್ರೆನೇಡ್ ಡಿಸೈನ್ ಹೇಗಿರುತ್ತೆ ಅಂದ್ರೆ, ಪಿನ್ ತೆಗಿತೀರಾ, ಎಸಿತೀರಾ, ಎಸೆದ ತಕ್ಷಣ ಬ್ಲಾಸ್ಟ್ ಆದ್ರೆ ಎಸರಿಗೆ ಪೆಟ್ಟು ಬೀಳುತ್ತೆ. ಬೈ ಡಿಸೈನ್ ಅದಕ್ಕೆ 4 ಸೆಕೆಂಡ್ ಟೈಮ್ ಲಾಗಿರುತ್ತೆ. ಪಿನ್ ತೆಗಿಬೇಕು, ಎಸಿಬೇಕು, ಅದು ಬೀಳ್ಬೇಕು, ಬಿದ್ದು ಒಂದು 2-3 ಸೆಕೆಂಡ್ ನಂತರ ಬ್ಲಾಸ್ಟ್ ಆಗ್ಬೇಕಂದ್ರೆ ಜಾಸ್ತಿ ಜನಕ್ಕೆ ಪೆಟ್ಟು ಬೀಳಲಿ ಅಂತ. ಆದ್ರೆ ಕಿಲ್ಲಿಂಗ್ ರೇಡಿಯಸ್ ಅಂತ ಹೇಳ್ತೀವಿ. ಅಂದ್ರೆ ಗ್ರೆನೇಡ್ ಇಲ್ಲಿ ಏನಾದ್ರು ಬಿದ್ದು, ಹ್ಯಾಂಡ್ ಗ್ರೆನೇಡ್ ಬಿದ್ದು ಸಿಡಿದ್ರೆ ಅಕ್ಕಪಕ್ಕ ಸುಮಾರು ಒಂದು 10 ಮೀಟರ್ ಏನಾದ್ರು ಇರ್ತಾರ, ಎಲ್ಲ ಛಿದ್ರ ಛಿದ್ರ ಆಗುತ್ತೆ. ಅಂತ ಗ್ರೆನೇಡ್ ಬಂದು ನನ್ನ ಕಾಲ ಹತ್ರ ಬೀಳುತ್ತೆ. ಈಗ ನನಗೆ ಎದ್ದು ಓಡೋ ಅವಕಾಶ ಇಲ್ಲ. ಎದ್ದು ಓಡೋಕ್ ಹೋದ್ರೆ ನಾನು ಇಲ್ಲಿ ಕುತ್ಕೊಂಡಿದ್ದೀನಿ, ಗ್ರೆನೇಡ್ ಅಲ್ಲಿ ಬಿದ್ದಿದೆ, ಆ ಬಂಕರ್ ಎಂಟ್ರೆನ್ಸ್ ಅಲ್ಲಿದೆ, ಅದನ್ನ ತಡಾದ್ ಹೋಗ್ಬೇಕು. ಎಲ್ ಶೇಪ್ ಬಂಕರ್ ಇದೆ, ಒಂದ್ ಕಡೆ ನಾನು ಕುತ್ಕೊಂಡಿದ್ದೀನಿ, ಇಬ್ಬರು ಜವಾನ್ಸ್ ನನ್ನ ಆ ಕಡೆ ಕುತ್ಕೊಂಡಿದ್ದಾರೆ. ಆ ಕಾಲಿಂದ ಆ ಹ್ಯಾಂಡ್ ಗ್ರೆನೇಡ್ ನನ್ನ ಜವಾನ್ಸ್ ಕಡೆ ಹೇಗೆ ಓದಿಲಿ, ಮನಸ್ಸು ಒಪ್ಪಲ್ಲ. ಸೊ ಟ್ರೈನಿಂಗ್ ಅಲ್ಲಿ ಹೇಳಿರ್ತಾರೆ ನಮಗೆ, ನೀವು ಏನೇ ಮಾಡ್ಬೇಕಂದ್ರೂ ಆ 3-4 ಸೆಕೆಂಡ್ ಒಳಗೆ ನಿಮ್ಮ ಆಕ್ಷನ್ ಕಂಪ್ಲೀಟ್ ಆಗಬೇಕು. ಸೊ ನಂಗೆ ಇದ್ದಿದ್ದು ಒಂದೇ ಒಂದು ಅವಕಾಶ, ಎತ್ಕೊಂಡೆ ವಾಪಸ್ ಎಸಿಲಿಕ್ಕೆ ಹೋದೆ. ಬಟ್ ನೀವು ಏನಾದ್ರೂ ಒಂದು ಚೆಂಡನ್ನ ಏನಾದ್ರು ಕಲ್ಲನ್ನ ಎಸಿತೀರ ಅಂದ್ರೆ ನಿಮ್ಗೆ ಪ್ರಾಪರ್ ಹಿಂಗ್ ಫುಲ್ ಸ್ವಿಂಗ್ ಸಿಕ್ಕರೆ ತಾನೇ ಅದು ದೂರ ಹೋಗೋದು. ನನಗದು ಸಿಗ್ಲಿಲ್ಲ, ಯಾಕಂದ್ರೆ ನಾನೊಂದು ಚಿಕ್ಕ ಕನ್ಸ್ಟೆಂಟ್ ಸ್ಪೇಸಲ್ಲಿ ಕೂತ್ಕೊಂಡಿದ್ದೆ. ಎತ್ಕೊಂಡು ವಾಪಸ್ ಉಲ್ಟಾ ಅಂದ್ರೆ ರಾಂಗ್ ಸೈಡ್ ಇದೆ, ಇದು ರೈಟ್ ಸೈಡ್, ಹಿಂಗೆ ಎಸೆದ್ರೆ ಇನ್ನೊಂದು ಸ್ವಲ್ಪ ದೂರ ಹೋಗ್ತಿತ್ತು. ಬಟ್ ಹಿಂಗೆ ಎಸಿಬೇಕಾದ ಕಾರಣ ಎತ್ಕೊಂಡು ಎಸೆದೆ, ಬಂಡೆಗಲ್ಲಿ ಬೀಳ್ತು, ಉರುಳಿ ಬಂದು ಮತ್ತೆ ನನ್ನ ಕಾಲ ಹತ್ರ ಬಿತ್ತು. ಸೊ ಆ ಗ್ರೆನೇಡ್ ಹೆಂಗ್ ಬಡೀತು, ಹೆಂಗ್ ಬಿತ್ತು, ಹೆಂಗ್ ಬಂದು ನಿಂತ್ಕೊಂತು, ಚೆನ್ನಾಗಿ ಎಲ್ಲ ಕ್ಲಿಯರ್ ಆಗಿ ನೆನಪಿದೆ ನನಗೆ. ಸಾವನ್ನ ತುಂಬಾ ಹತ್ರದಿಂದ ನೋಡಿದೆ. ನಾನು ಬಿದ್ದ ತಕ್ಷಣ ನಾನು ಅನ್ಕೊಂತೀನಿ, ನವೀನ್ ನೀನ್ ಬದುಕಲ್ಲ, ಇನ್ನು ಒಂದು ಸೆಕೆಂಡ್ ಅಲ್ಲಿ ಅದು ಗ್ರೆನೇಡ್ ಬ್ಲಾಸ್ಟ್ ಆಗುತ್ತೆ. ಸೊ ನಿಮಗೆ ಕೇಳೋರಿಗೆಲ್ಲರಿಗೂ ಏನ್ ಅನ್ಸುತ್ತೆ ಅಂತಂದ್ರೆ, ಒಂದೆರಡು ಸೆಕೆಂಡ್ ಏನು ಮಹಾ ಅಂತ. ಬಟ್ ನೀವು ಸಾವು ಮತ್ತೆ ಬದುಕಿನ ಮಧ್ಯೆ ಯಾವಾಗ ಹೋರಾಡ್ತಿರ್ತಿರಲ್ಲ, ಅವಾಗ ಫ್ರಾಕ್ಷನ್ ಆಫ್ ಅ ಸೆಕೆಂಡ್ ಅಂತೀವಿ,
ಜೀವನದಲ್ಲಿ ಬಹುಶಃ ಟೈಮ್ ಇನ್ ವ್ಯಾಲ್ಯೂ ಗೊತ್ತಾಗ್ಬೇಕಂದ್ರೆ ಬಹುಶಃ ನಿಮ್ಗೆ ಆ 4 ಸೆಕೆಂಡ್ ನಲ್ಲಿ ಕಣ್ಮುಂದೆ ಬಂದು.
ಅವಾಗ ಗೊತ್ತಾಗುತ್ತೆ. ಎಸ್, ಅಂತ ಪರಿಸ್ಥಿತಿಯಲ್ಲಿ ಇದ್ದಾಗ ನಿಮ್ಗೆ ಗೊತ್ತಾಗುತ್ತೆ ಅದ್ರ ಮಹತ್ವ ಏನು ಅಂತ. ಆ ಒಂದು ಫ್ರಾಕ್ಷನ್ ಆಫ್ ಅ ಸೆಕೆಂಡ್ ಅಲ್ಲಿ ಏನೇನು ತಲೆಯಲ್ಲಿ ಚಿಂತೆ ಬರುತ್ತೆ. ಇವಾಗ ನನಗೂ ಅಜೀಬ್ ಅನ್ಸುತ್ತೆ, ಹೌದಾ ಹಿಂಗ ಆಗ್ತಿತ್ತ ಅಂತ. ಇವಾಗ ಕೇಳಿದ್ರೆ ಆ ಒಂದು ಸೆಕೆಂಡ್ ಅಲ್ಲಿ ನನ್ಗೆ ಅನ್ಕೊಂತ ಇದೀನಿ, ನವೀನ್ ನಿನ್ ಒಂದು ಸೆಕೆಂಡ್ ಅಲ್ಲಿ ನೀನ್ ಇರಲ್ಲ, ನಿನ್ ತಂದೆ ತಾಯಿಗೆ ಗೊತ್ತಾದ್ರೆ ಅವ್ರಿಗೆ ದುಃಖ ಆಗೇ ಆಗುತ್ತೆ. ಬಟ್ ನೀನ್ ಹೀಗೆ ಕುತ್ಕೊಂಡ್ರೆ ಆ ಗ್ರೆನೇಡ್ಸ್ ಇದ್ರೆ ಇಮ್ಯಾಜಿನ್ ಮಾಡಿ, ಇಲ್ಲೆಲ್ಲ ಸ್ಪ್ಲಿಂಟರ್ಸ್ ಇಲ್ಲೆಲ್ಲ ಸಿಡಿದ್ರೆ, ಇಲ್ಲೆಲ್ಲ ಮಕ ಇದೆಲ್ಲ ಮೇಲಿನ ಭಾಗ ಎಲ್ಲ ಚಿದ್ರ ಚಿದ್ರ ಆದ್ರೆ ವಾಪಸ್ ಮನೆಗೆ ಏನಂತ ಕಳಿಸ್ತಾರೆ ನವೀನ್? ಏನು ಉಳಿದಿರೋದೇ ಇಲ್ಲ ಮನೆ ಕಳ್ಸಕ್ಕೆ. ಎಲ್ಲೋ ಒಂದಿಷ್ಟು ಬಿದ್ದಂತ ಎಲುಬು ತುಂಡುಗಳು ಮಾಂಸ ಆಯ್ಕೊಂಡು ಒಂದ್ ಚೀಲದಲ್ಲಿ ಹಾಕಿ ಮನೆ ಕಳ್ಸಿದ್ರೆ ನಮ್ಮ ತಂದೆ ತಾಯಿ ಅದನ್ನ ನೋಡಿ ಎಷ್ಟು ಬೇಜಾರಾಗ್ಬೋದು ಅವ್ರಿಗೆ. ಅಟ್ಲೀಸ್ಟ್ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಬಿಡ ಅವ್ರು ನನ್ನ ಮುಖ ನೋಡಿದ್ರ ಅಂತ, ಹೌದಪ್ಪ ಇದೇ ನನ್ನ ಮಗ ಅಂತಂದ್ ಅನ್ಕೊಳಕ್ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಆದ್ರೂ ಬೇಕಲ್ಲ, ಒಂದ್ ನನ್ನ ಮುಖ ಆದ್ರೂ ಇಂಟ್ಯಾಕ್ಟ್ ಆಗಿರ್ಬೇಕಲ್ಲ. ದೇವರಲ್ಲಿ ಒಂದೇ ಒಂದ್ ಬಿಟ್ಕೊಂಡೆ, ದೇವ್ರೆ ನಾನ್ ಸಾಯ್ತೀನಿ ಗೊತ್ತು, ಬಟ್ ನನ್ನ ಮುಖ ಇಂಟ್ಯಾಕ್ಟ್ ಆಗಿರ್ಲಿ ಅಂತ. ನಾನು ಈಗೇನ್ ಕುತ್ಕೊಂಡಿದ್ದೆ, ಆ ಬಂಡೆಗಲ್ಲು ಮತ್ತೆ ಆ ಬಂಕರ್ ತುದಿ ಏನಿತ್ತಲ್ಲ ಅದ್ರ ಸಣ್ಣ ಗ್ಯಾಪ್ ಇರುತ್ತೆ, ಅದ್ರಲ್ಲಿ ಜಿಗಿತೀನಿ, ಆ ಗ್ಯಾಪ್ ಸಣ್ಣದಿದೆ, ಹಾಗಾಗಿ ಮೇಲಿನ ಭಾಗ ಆ ಬಂಡೆಗಲ್ಲಿಂದ ಹೋಗುತ್ತೆ, ಕಾಲ್ ಒಂದ್ ಸ್ವಲ್ಪ ಹೊರಗೆ ಉಳ್ಕೊಂಡ್ಬಿಡುತ್ತೆ. ಕಾಲ್ ಹೊರಗೆ ಉಳ್ಕೊಂಡಿದ್ದ ಕಾರಣದಿಂದ ಆ ಗ್ರೆನೇಡ್ ಸಿಡಿದಾಗ ಕಾಲಿಗೆ ಪೆಟ್ಟು ಬೀಳುತ್ತೆ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗ್ ಸಿಗ್ಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.